ಕರ್ನೂಲ್ ಬಸ್ ದುರಂತ ಬಳಿಕ ಎಚ್ಚೆತ್ತ ಸಾರಿಗೆ ಇಲಾಖೆ ರಾಜ್ಯದ ಎಲ್ಲಾ ಬಸ್ಗಳಲ್ಲಿ ಎಮರ್ಜೆನ್ಸಿ ಡೋರ್ ಅನ್ನ ಕಡ್ಡಾಯ ಮಾಡಿದ್ದಾರೆ. ಇನ್ನು ಕರ್ನೂಲ್ ಬಸ್ ದುರಂತದ ಬಳಿಕ ಸಾರಿಗೆ ಇಲಾಖೆ ಈಗ ಎಚ್ಚೆತ್ತುಕೊಂಡಿರುವಂಥದ್ದು. ಇನ್ನು ರಾಜ್ಯದ ಎಲ್ಲಾ ಬಸ್ಗಳಲ್ಲಿ ಎಮರ್ಜೆನ್ಸಿ ಡೋರ್ ಕಡ್ಡಾಯವಾಗಿರುತ್ತೆ. ಮಹತ್ವದ ಆದೇಶವನ್ನ ಹೊರಡಿಸಿದ ರಾಜ್ಯ ಸಾರಿಗೆ ಇಲಾಖೆ ಬಸ್ಗಳ ಹಿಂಭಾಗದಲ್ಲಿ ಎಮರ್ಜೆನ್ಸಿ ಡೋರ್ ಇರಲೇಬೇಕು. ಎಮರ್ಜೆನ್ಸಿ ಡೋರ್ ಇಲ್ಲದಿದ್ರೆ ಬಸ್ಗಳ ಎಫ್ಸಿಯನ್ನ ರದ್ದು ಮಾಡ್ತಾರೆ. ತುರ್ತು ನಿರ್ಗಮನ ಬಾಗಿಲನ್ನ ಹಾಕಿಸಲು ಒಂದು ವಾರ ಗಡುವು ನೀಡಲಾಗಿದೆ. ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ramalinga reddy ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಕರ್ನೂಲ್ ಬಸ್ ದುರಂತದ ಬಳಿಕ ಸಾರಿಗೆ ಇಲಾಖೆ ಕೂಡ ಎಚ್ಚೆತ್ತುಕೊಂಡಿರುವಂಥದ್ದು. ರಾಜ್ಯದ ಎಲ್ಲಾ ಬಸ್ಗಳಲ್ಲಿ ಎಮರ್ಜೆನ್ಸಿ ಡೋರ್ ಕಡ್ಡಾಯವಾಗಿರುತ್ತೆ. ಇನ್ನು ರಾಜ್ಯದ ಎಲ್ಲ ಬಸ್ಗಳಲ್ಲಿ ಎಮರ್ಜೆನ್ಸಿ ಡೋರ್ ಕಡ್ಡಾಯವಾಗಿರುತ್ತೆ. ಈ ಕರ್ನೂಲ್ ದುರಂತದ ಬಳಿಕ ರಾಜ್ಯ ಸಾರಿಗೆ ಇಲಾಖೆ ಈಗ ಎಚ್ಚೆತ್ತುಕೊಂಡಿದೆ. ಮಹತ್ವದ ಆದೇಶವನ್ನು ramalinga reddy ಅವರು ಹೊರಡಿಸಿದ್ದಾರೆ. ಬಸ್ಗಳ ಹಿಂಭಾಗದಲ್ಲಿ ಎಮರ್ಜೆನ್ಸಿ ಡೋರ್ ಇರಲೇಬೇಕು. ಎಮರ್ಜೆನ್ಸಿ ಡೋರ್ ಇಲ್ಲದಿದ್ದರೆ ಬಸ್ಗಳ ಎಫ್ಸಿಯನ್ನ ರದ್ದು ಮಾಡಲಾಗುತ್ತೆ. ತುರ್ತು ನಿರ್ಗಮನ ಬಾಗಿಲನ್ನ ಹಾಕಿಸಲು ಒಂದು ವಾರ ಗಡುವು ನೀಡಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಸಾರಿಗೆ ಸಚಿವ ramalinga reddy ಹೇಳಿಕೆಯನ್ನ ನೀಡಿರುವಂಥದ್ದು.